ಮಾಲೂರು ಶಾಸಕ ಕೆವೈ ನಂಜೇಗೌಡ ಹಾಗೂ ಪರಾಜಿತ ಅಭ್ಯರ್ಥಿ ಕೆ ಎಸ್ ಮಂಜುನಾಥ್ ಗೌಡ ನಡುವೆ ಮತ್ತೊಂದು ಸುತ್ತಿನ ಮತ ಎಣಿಕೆ ಸಮರ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ಕೂಡ ಮರು ಮತ ಎಣಿಕೆಗೆ ಆದೇಶ ನೀಡಿದ್ದು, ಫಲಿತಾಂಶವನ್ನು ಮುಚ್ಚಿದ ಲಕೋಟೆಯಲ್ಲಿ ಸಲ್ಲಿಸಬೇಕು ಅಂತ ಕೂಡ ಸೂಚನೆ ಕೊಟ್ಟಿದೆ.
ಮಾಲೂರು ಕಾಂಗ್ರೆಸ್ ಶಾಸಕರಿಗೆ ಹೊಸ ಸವಾಲು. ಮತಗಳ ಮರು ಎಣಿಕೆಗೆ ಸುಪ್ರೀಂ ಕೋರ್ಟ್ ಆದೇಶ. ಮಾಲೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡಗೆ ಸ್ವಲ್ಪ ಸಿಹಿ ಸ್ವಲ್ಪ ಕಹಿಯಾಗಿದೆ. ಬಿಜೆಪಿ ಪರಾಜಿತ ಅಭ್ಯರ್ಥಿ ಮಂಜುನಾಥ್ ವಿರುದ್ಧ ಕೇವಲ ಇನ್ನೂರ ನಲವತ್ತೆಂಟು ಮತಗಳ ಅಂತರದಿಂದ ಆಯ್ಕೆಯಾಗಿರುವ ನಂಜೇಗೌಡಗೆ ಹೊಸ ಸವಾಲು ಎದುರಾಗಿದೆ. ಶಾಸಕ ಸ್ಥಾನದಿಂದ ಅಸಿಂಧುಗೊಳಿಸಿದ್ದ ಹೈಕೋರ್ಟ್ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ನೀಡಿದೆ. ಆದರೂ ಚಲಾವಣೆಯಾದ ಮತಗಳ ಮರು ಎಣಿಕೆಗೆ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ. ಮತ ಎಣಿಕೆಯಲ್ಲಿ ಲೋಪಗಳಿವೆ ಅಂತ ಪರಾಜಿತ ಅಭ್ಯರ್ಥಿ ಕೆಎಸ್ ಮಂಜುನಾಥ್ ಗೌಡ ಹೈಕೋರ್ಟ್ ಮೆಟ್ಟಿಲೇರಿದ್ದರು. ವಿಚಾರಣೆ ನಡೆಸಿದ ಹೈಕೋರ್ಟ್ ನಂಜೇಗೌಡ ಆಯ್ಕೆಯನ್ನೇ ಅಸಿಂಧುಗೊಳಿಸಿ ಮೂವತ್ತು ದಿನದಲ್ಲಿ ಮತಗಳ ಮರು ಎಣಿಕೆಗೆ ಆದೇಶಿಸಿತ್ತು. ಈ ತೀರ್ಪನ್ನ ಪ್ರಶ್ನಿಸಿ ಶಾಸಕ ಕೆವೈ ನಂಜೇಗೌಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದರು. ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಅಸಿಂಧು ಆದೇಶಕ್ಕೆ ತಡೆ ನೀಡಿ ಮರು ಮತ ಎಣಿಕೆ ಮಾಡಿ ಮುಚ್ಚಿದ ಲಕೋಟೆಯಲ್ಲಿ ಸಲ್ಲಿಸಿ ಅಂತ ಚುನಾವಣಾ ಆಯೋಗಕ್ಕೆ ನಿರ್ದೇಶನ ನೀಡಿದೆ. ರೀಕೌಂಟಿಂಗ್ನಲ್ಲೂ ನಾನೇ ಗೆಲ್ತೀನಿ ಅಂತ ನಂಜೇಗೌಡ ವಿಶ್ವಾಸದಲ್ಲಿದ್ದಾರೆ.
ಅಸಿಂಧು ಅಂತ ಏನಿತ್ತು ಅಸಿಂಧು ಅನ್ನು ತೆಗೆದಿದ್ದಾರೆ. ರೀಕೌಂಟಿಂಗ್ ಮಾಡಿ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್, ಆದರೆ ಇಷ್ಟು ನಾಲ್ಕು ವಾರದಲ್ಲಿ ಮಾಡಿ ಅಂತ ಹೇಳಿಲ್ಲ. ರೀಕೌಂಟಿಂಗ್ ಆದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಗೆದ್ದೇ ಗೆಲ್ತೇನೆ.
ಇನ್ನು ಸುಪ್ರೀಂ ಕೋರ್ಟ್ ಮಧ್ಯಂತರ ಆದೇಶವನ್ನ ಪರಾಜಿತ ಬಿಜೆಪಿ ಅಭ್ಯರ್ಥಿ ಕೆಎಸ್ ಮಂಜುನಾಥ ಗೌಡ ಕೂಡ ಸ್ವಾಗತಿಸಿದ್ದಾರೆ.
ನಾವು ಬಂದಿದ್ದು ಅದಕ್ಕೆ. ನಮ್ಮದು ಪ್ರೇಯರ್ ಇದ್ದಿದ್ದೆ ಬರೀ ರೀಕೌಂಟಿಂಗು. ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ರಿ ನಾವು ಕೇಳಿರಲಿಲ್ಲ. ಕೋರ್ಟು ಇಲ್ಲೆಲ್ಲ ಲ್ಯಾಪ್ಸಸ್ ಆಗಿದೆ ಅಂತ ಗಮನಕ್ಕೆ ಬಂದ ಮೇಲೆ ಸೆಟಸೈಡ್ ಮಾಡಿ ಕೌಂಟ್ ಮಾಡಿ, ಇಲ್ಲಿ ಏನೋ ಫಜೀತಿ ಆಗಿದೆ ಅಂತ ಗೊತ್ತಾಗಿದೆ.
ಸದ್ಯಕ್ಕೆ ಕೆವೈ ನಂಜೇಗೌಡ ಶಾಸಕರಾಗಿಯೇ ಮುಂದುವರಿಯಲಿದ್ದು, ಅವರ ಭವಿಷ್ಯವನ್ನ ಮರು ಮತ ಎಣಿಕೆ ಬಳಿಕ ಸುಪ್ರೀಂ ಕೋರ್ಟ್ ತೀರ್ಮಾನಿಸಲಿದೆ. ದೆಹಲಿಯಿಂದ ಮಹೇಶ್ ಈರಣ್ಣ ಜೊತೆ ರಮೇಶ್, ಟಿವಿ ನೈನ್, ಬೆಂಗಳೂರು.